Hi guys, ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. Welcome back to my YouTube family. ಇವತ್ತು ಬಂದುಬಿಟ್ಟು ಒಂದು ಮ್ಯಾರೇಜ್ ಬ್ಲೌಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬ್ರೈಡಲ್ ಬ್ಲೌಸ್ ಇದು ಬಂದುಬಿಟ್ಟು ಬ್ಯೂಟಿಫುಲ್ ಆಗಿ ಬಂದಿದೆ, ಎಂಬ್ರಾಯ್ಡ್ರಿ ವರ್ಕ್ ಬಂದುಬಿಟ್ಟು. ಸೊ ಈ ಬ್ಲೌಸ್ ಯಾವುದು, ಯಾವ ಫಂಕ್ಷನ್ನಿಗೆ ವೇರ್ ಮಾಡ್ತಾರೆ ಏನು ಅಂತೇಳಿ ನೋಡೋಣ. ಅದಕ್ಕೂ ಮುಂಚೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಅನ್ಸಬ್ಸ್ಕ್ರೈಬ್ ವಾಚಿಂಗ್ ಜಾಸ್ತಿ ಬರ್ತಾ ಇದೆ ನನ್ನ ವೀಡಿಯೋಸ್ಗೆ. ಹಾಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೀವು ವಾಚ್ ಮಾಡಿದರೆ ನನಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಓಕೆ, ಸಬ್ಸ್ಕ್ರೈಬ್ ಆದರೆ ಅಲ್ವಾ? Thank you for subscribe. ಇದು ಬಂದುಬಿಟ್ಟು ಅಂಜಿಗೇರೆಯವ್ರದ್ದು ವೆಡ್ಡಿಂಗ್ ಬ್ಲೌಸು. ಸೊ ಮಾರ್ನಿಂಗ್ ರಿಸೆಪ್ಷನ್ನಿಂದು, ಮುಹೂರ್ತ ಆದಮೇಲೆ ವೇರ್ ಮಾಡ್ತಾರಲ್ವ ರಿಸೆಪ್ಷನ್ನಿಗೆ, ಆ ಸ್ಯಾರಿದು ತುಂಬಾ ಎಲಿಗೆಂಟ್ ಆಗಿದೆ. ಸ್ಯಾರಿನೂ ಕೂಡ ಸೇಮ್ ಕಲರ್ ಇರೋದ್ರಿಂದ ಅಷ್ಟೊಂದು ಕಾಂಟ್ರಾಸ್ಟಲ್ಲಿಲ್ಲ, ಬಟ್ಟು ದಡಿ ಮತ್ತು ಪಲ್ಲು ಸ್ವಲ್ಪ ಡಾರ್ಕ್ ಬ್ಲೂ ಇರೋದ್ರಿಂದ ಸೊ ನಮಗೆ ಸ್ವಲ್ಪ ಯೂಸ್ ಆಯಿತು. ಸೊ ಸ್ವಲ್ಪ ಡಿಸೈನ್ ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳಿ ಸಿಲ್ವರು, ಗೋಲ್ಡು ಮತ್ತು ಡಾರ್ಕ್ ಬ್ಲೂ ಹಾಕಿಬಿಟ್ಟು ನಾವು ವರ್ಕ್ ಮಾಡಿರೋದು. ಡಿಸೈನ್ ಇಷ್ಟ ಆಗಿದ್ದರೆ ನಿಮ್ಗೊಂದು ಕ್ವಶನ್ನು, ಈ ವರ್ಕಿಗೆ ನಾವು ಎಷ್ಟು ಅಮೌಂಟು ತೊಗೊಂಡಿರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈ ಸ್ಯಾರಿಗೆ ಡ್ಯಾಸಲ್ಸ್ ಕೂಡ ಹಾಕ್ಲಿಕ್ಕೆ ಹೇಳಿದರು. ಸೊ ಹಾಗಾಗಿ ಬ್ರೈಡಲ್ ಡ್ಯಾಸಲ್ಸ್ ಕೂಡ ಹಾಕಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಲಿಕ್ಕೆ. ಸೊ ನೋಡ್ತಾ ಇದ್ದೀರಲ್ವ, ತುಂಬಾ ಚೆನ್ನಾಗಿ ಬಂದಿದೆ ಸ್ಯಾರಿಗೂ ಕೂಡ. ಸೊ ಬ್ಲೌಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಅವ್ರು ಹೇಳಿದ್ದ ಡಿಸೈನು ಬ್ಯಾಕ್ ಇದೇ ಥರ ಇರಲಿ, ಸ್ಲೀವ್ಸ್ ಇದೇ ಥರ ಇರಲಿ ಅಂತೇಳಿ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಫೋಟೋ ಸೆಂಡ್ ಮಾಡಿದರು. ಸೊ ಆಲ್ಮೋಸ್ಟ್ ಅದೇ ಥರ ನಾವು ಕಸ್ಟಮರ್ಗೆ ಯಾವ ಥರ ಇಷ್ಟನೋ ಅದೇ ಥರ ಕಸ್ಟಮೈಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಆಲ್ಮೋಸ್ಟ್ ಅವರು ಹೇಳಿದ ಥರನೇ ಕಸ್ಟಮೈಸ್ ಮಾಡಿಕೊಟ್ಟಿದ್ವಿ. ಅವರಿಗೂ ಕೂಡ ತುಂಬಾ ಇಷ್ಟ ಆಯಿತು ಅಂತ ಕೂಡ ಹೇಳಬಹುದು. ಅವರಿಗೆ ಬ್ಯಾಕ್ ಬಂದುಬಿಟ್ಟು ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಹೇಳಿದರು, ಮತ್ತು ಬೀಡ್ಸ್ ಕೂಡ ಆ್ಯಡ್ ಮಾಡಲಿಕ್ಕೆ ಹೇಳಿದರು. ಸೊ ಇವಾಗಿನ ಟ್ರೆಂಡಿಗೆ ತಕ್ಕಂಗೆ ಬೀಡ್ಸ್ ಕೂಡ ಆ್ಯಡ್ ಮಾಡಿದ್ವಿ. ಸ್ಲೀವ್ಸಿಗೂ ಅಷ್ಟೇ ಬೀಡ್ಸ್ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಬ್ರೈಡಲ್ ಲುಕ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿರೋದು. ವರ್ಕ್ ಹಾಕ್ಲಿಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಬಂತು. ಕಾಂಬಿನೇಷನ್ ಎಲ್ಲ ಯಾವ ಥರ ಬರುತ್ತೆ ಏನೋ ಅಂದ್ಕೊಂಡ್ವಿ ಬ್ಲೌಸು, ಬಟ್ ಫೈನಲಿ ಕಸ್ಟಮರ್ಸ್ ಎಲ್ಲ ಮಾಡಿಬಿಟ್ಟು ಫಿನಿಶಿಂಗ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನೋಡಲಿಕ್ಕೆ, ತುಂಬಾ ಪ್ರಿಟಿಯಾಗಿ ಕಾಣಿಸ್ತಿತ್ತು. ಸೊ ವೆಡ್ಡಿಂಗ್ ಬ್ಲೌಸು ಅಂತಲೇ ನೋಡಿದವರೆಲ್ಲ ಐಡೆಂಟಿಫೈ ಮಾಡ್ಬೋದು, ಆ ಥರ ಹ್ಯಾಂಡ್ ವರ್ಕ್ ಥರನೇ ನೋಡಲಿಕ್ಕೆ ಕಾಣಿಸ್ತಾ ಇತ್ತು. ಕಸ್ಟಮರ್ಗೆ ಕೂಡ ತುಂಬಾ ಇಷ್ಟ ಆಯಿತು. ಸೊ ಇದೇ ಥರ ವೆರೈಟಿ ವೆರೈಟಿ ವೀಡಿಯೋಸ್ ಮತ್ತು ಡಿಸೈನ್ಸ್ನ ನನ್ನ ಪೇಜಲ್ಲಿ ನೀವು ನೋಡಬೇಕಂದ್ರೆ ಖಂಡಿತವಾಗ್ಲೂ ನನ್ನ ಪೇಜನ್ನ ಫಾಲೋ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.